ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಬೆಂಗಳೂರಲ್ಲಿ ಎರಡೂವರೆ ವರ್ಷದ ಮಗು kidnap ಆಗಿತ್ತು. ಈ kidnap ಕೇಸ್ಗೆ ಸುಖಾಂತ್ಯ ಸಿಕ್ಕಿದೆ. ನಿನ್ನೆ ಎರಡೂವರೆ ವರ್ಷದ ನವ್ಯ ಮಗುವನ್ನ ಅಪಹರಿಸಿದ್ದಂತ ಓರ್ವ ಮಹಿಳೆ ಚಾಕೊಲೇಟ್ ಆಸೆಯನ್ನ ತೋರಿಸಿ ಆ ಮಗುವನ್ನ ಕರೆದೊಯ್ದಿತ್ತು. Asianet Suvarna News ಈ ಸಂಬಂಧಪಟ್ಟಂಗೆ ಈಗ ತಾನೇ ಒಂದು ಗಂಟೆ ಹಿಂದೆ ಬೆಳಿಗ್ಗೆ ಸುದ್ದಿ ಪ್ರಸಾರ ಆಯಿತು. ಆರು ಮೂವತ್ತಕ್ಕೆ ಸರಿಯಾಗಿ ಸುದ್ದಿ ಪ್ರಸಾರ ಆಗಿ ಒಂದು ಗಂಟೆಗೇನೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. Asianet Suvarna News ವರದಿಯನ್ನ ನೋಡಿ ಸ್ಥಳೀಯರು ಮಗುವನ್ನ ಪತ್ತೆ ಹಚ್ಚಿದ್ದಾರೆ. ಪಾರ್ಕ್ ಬಳಿ ಮಗುವನ್ನ ನೋಡಿ ಪೊಲೀಸರಿಗೆ ಮಾಹಿತಿಯನ್ನು ಕೊಡ್ತಾರೆ ಸ್ಥಳೀಯರು. ಬೆಂಗಳೂರಿನ ದೇವಯ್ಯ ಪಾರ್ಕ್ ಬಳಿ ನಾಪತ್ತೆಯಾಗಿದ್ದಂತ ಆ ಮಗು ಎರಡೂವರೆ ವರ್ಷದ ನವ್ಯ ದೇವಯ್ಯ ಪಾರ್ಕ್ ಬಳಿ ಪತ್ತೆಯಾಗತ್ತೆ. Asianet Suvarna News ವರದಿ ಪ್ರಸಾರ ಆಗಿರೋದನ್ನ ಆರು ಮೂವತ್ತಕ್ಕೆ ಸರಿಯಾಗಿ ವರದಿ ಪ್ರಸಾರ ಆಯಿತು. ಆ ಸಿಸಿಟಿವಿ ಫುಟೇಜ್ಗಳನ್ನ ನಾವು ನೋಡ್ತಾ ಇದ್ದೀವಿ. ಆ ಸುದ್ದಿಯನ್ನ ಪ್ರಸಾರ ಮಾಡಿದ ಒಂದು ಗಂಟೆ ಒಳಗೆ ಈಗ ಮಗು ಪತ್ತೆಯಾಗಿದೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಬೆಳಿಗ್ಗೆ ಸರಿಯಾಗಿ ಆರು ಮೂವತ್ತಕ್ಕೆ ನಾವು ಸುದ್ದಿ ಪ್ರಸಾರ ಮಾಡಿದ್ವಿ. ಈ ಘಟನೆಗೆ ಸಂಬಂಧಪಟ್ಟಂಗೆ ಒಂದು ಗಂಟೆ ಒಳಗನೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಕಿರಣ್, ಯಾವ ರೀತಿಯಾಗಿ ಮಗು ಪತ್ತೆಯಾಯಿತು, ಏನ್ ಡೀಟೇಲ್ಸ್ ಇದೆ?
ಖಂಡಿತ ಅರುಣ್, ವೈಯಾಲಿಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರ್ತಕ್ಕಂಥ ಮಲ್ಲೇಶ್ವರಂ ಪೈಪ್ ಲೈನ್ ರಸ್ತೆಯಲ್ಲಿ ಆ ಏನ್ ನವ್ಯ ಮಗು ನಿನ್ನೆ ನಾಪತ್ತೆ ಆಗಿತ್ತು. ನಿನ್ನೆ ಒಂಬತ್ತುವರೆಯಿಂದ ಸಹ ಹುಡುಕಾಟ ನಡೆಸ್ತಾ ಇದ್ರು. ಈಗ ತಾನೇ ಸುಮಾರು ಅರ್ಧ ಗಂಟೆ ಹಿಂದೆ ಮಗು ಪತ್ತೆಯಾಗಿರ್ತಕ್ಕಂಥದ್ದು. ಬೆಂಗಳೂರಿನ ದೇವಯ್ಯ ಪಾರ್ಕ್ ಬಳಿ ಆ ಮಾನಸಿಕ ಅಸ್ವಸ್ಥೆಯಾಗಿರ್ತಕ್ಕಂಥ ಸುಜಾತ ಬಳಿ ಮಗು ಪತ್ತೆಯಾಗಿದೆ. ಮುಖ್ಯವಾಗಿ ಏನಂದ್ರೆ ಮಗುವನ್ನ ನಿನ್ನೆ kidnap ಮಾಡಿ ಸುಜಾತ ಕರೆದೊಯ್ದಿದ್ದು. ಈಕೆ ವಿಚಾರಣೆ ಸಂದರ್ಭದಲ್ಲಿ ಈಕೆ ಮಾನಸಿಕ ಅಸ್ವಸ್ಥೆ ಅನ್ನೋದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಸದ್ಯ ಸುಜಾತಾಳನ್ನು ಮತ್ತೆ ಮಗುವನ್ನ ವೈಯಾಲಿಕಾವಲ್ ಸ್ಟೇಷನ್ಗೆ ಕರೆತರಲಾಗಿದೆ. ಸುಜಾತಾಳನ್ನ ಪೊಲೀಸರು ವೈಯಾಲಿಕಾವಲ್ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಏನಂದ್ರೆ ನಿನ್ನೆ ಬೆಳಗ್ಗೆ ಒಂಬತ್ತು ಇಪ್ಪತ್ತು ಒಂಬತ್ತು ಮೂವತ್ತರ ಸುಮಾರಿಗೆ ಆ ಏನು ದಿವ್ಯಾ ಮತ್ತೆ ಲೋಕೇಶ್ ದಂಪತಿ ಮಗು ಆಗಿರ್ತಕ್ಕಂಥ ನವ್ಯ ಏಕಾಏಕಿ ಕಾಣೆ ಆಗ್ತಾರೆ. ನಂತರ ಸಾಕಷ್ಟು ಹುಡುಕಾಟ ನಡೆಸಿದ್ರು ಸಹ ಎಲ್ಲೂ ಸಹ ಪತ್ತೆ ಆಗೋದಿಲ್ಲ. ಕೂಡಲೇ ಹೋಗಿ ವೈಯಾಲಿಕಾವಲ್ ಪೊಲೀಸರಿಗೆ ದಂಪತಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಆ ಪೊಲೀಸರು ಸಹ ಹುಡುಕಾಟ ನಡೆಸ್ತಾ ಇದ್ದಾರೆ. ಇಡೀ ರಾತ್ರಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಂದಿ ನವ್ಯ ಏನ್ ಮಗು ಏನಿದೆ ಎರಡೂವರೆ ವರ್ಷದ ಮಗುಗಾಗಿ ಸಹ ಹುಡುಕಾಟ ನಡೆಸ್ತಾ ಇರ್ತಾರೆ. ಬೆಂಗಳೂರಿನ ಮಲ್ಲೇಶ್ವರಂ, ಹೆಬ್ಬಾಳ ಎಲ್ಲಾ ಕಡೆ ಹುಡುಕಾಟ ನಡೆಸಿದ್ರು ಸಹ ಎಲ್ಲೂ ಸಹ ಪತ್ತೆ ಆಗೋದಿಲ್ಲ. ಕೊನೆಗೆ ಆ ಕೆಲವರು ಈಗ suvarna news ನೋಡಿದ ನಂತರ ಕೆಲವರು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ದಿವ್ಯಾ ಭಾರತಿ ಮತ್ತೆ ಲೋಕೇಶ್ ದಂಪತಿ ಮಗು ಕೊನೆಗೂ ಸಹ ಪತ್ತೆ ಆಗಿರ್ತಕ್ಕಂಥದ್ದು. kidnap ಪ್ರಕರಣ ಸುಖಾಂತ್ಯ ಕಂಡಿದೆ. ಎರಡೂವರೆ ವರ್ಷದ ಮಗುವನ್ನ ಮಹಿಳೆ ಸುಜಾತ ಏನಿದ್ದಾರೆ ಆಕೆ ಮಾನಸಿಕ ಅಸ್ವಸ್ಥೆ, ಆ ಮಗುವನ್ನ ಕರ್ಕೊಂಡು ಹೋಗಿರ್ತಾರೆ. ಆ ಸಿ ಸಿ ಟಿವಿಯಲ್ಲೂ ಸಹ ರೆಕಾರ್ಡ್ ಆಗಿರುತ್ತೆ. ಸಿ ಸಿ ಟಿವಿಯನ್ನ ಆಧರಿಸಿ ಪೊಲೀಸರು ಮತ್ತೆ ಆ ಸ್ಥಳೀಯರು ಮತ್ತೆ ಅವರ ಸಂಬಂಧಿಕರು, ಫ್ಯಾಮಿಲಿ, ಪೋಷಕರು ಎಲ್ಲ ಸಹ ಹುಡುಕಾಟ ನಡೆಸ್ತಾ ಇರ್ತಾರೆ. ಬೆಳಗ್ಗಿನ ಜಾವದವರೆಗೂ ಸಹ ಹುಡುಕಾಟ ನಡೆಸ್ತಾ ಇದ್ರು.
Okay,
ಆರು ಆರು ಮೂವತ್ತರ ಸುಮಾರಿಗೆ ಮಗು ದೇವಯ್ಯ ಪಾರ್ಕ್ ಬಳಿ ಇರುವುದಾಗಿ ಸಹ ಸ್ಥಳೀಯರು ಕಂಟ್ರೋಲ್ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ತಿಳಿಸ್ತಾರೆ.
yes,
ನಂತರ ಪೊಲೀಸರು ಬಂದು ಮಗುವನ್ನ ಪೊಲೀಸ್ ಠಾಣೆಗೆ ಕರೆದೊಯ್ದಿರ್ತಕ್ಕಂಥದ್ದು. ಮಗು ಪ್ರಕರಣ kidnap ಪ್ರಕರಣ ಸುಖಾಂತ್ಯ ಕಂಡಿರ್ತಕ್ಕಂಥದ್ದು. ಅರುಣ್.
thank you Kiran ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.